ಇವರ ಹೆಸರು ರಾಮಾಂಜಿನಪ್ಪ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಬೂದಾಳದ ರಾಮಾಂಜಿನಪ್ಪ ಗುಣಿ ಪದ್ಧತಿಯನ್ನು ಅಳವಡಿಸಿಕೊಂಡು ರಾಗಿ ಬೆಳೆಯುವ ಮೂಲಕ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಗಳಿಸಿದ್ದಾರೆ.
ಮೊದಲನೇ ಟೈಮ್ಗೆ ರಾಗಿನ ಎತ್ಕೊಂಬಂದು ಗೊಬ್ಬರ ಹಾಕ್ಬಿಟ್ಟು ಚೆನ್ನಾಗಿ ಹದ ಮಾಡಿ ಪೈರು ಹಿಂಗೆ ಬಿಟ್ಕೊಂಡ್ರೆ ಆಮೇಲೆ ಅಲ್ಲಿಂದ ತಗೊಂಡೋಗಿ ಮೇಯ್ನ್ ನಾವೇನು ಸಾಲು ಹೊಡೆದಿರ್ತೀರಲ್ಲ ಅದಕ್ಕೆ ಗುಣಿ ಪದ್ಧತಿಯಲ್ಲಿ 1 ಬೈ 1.5 1.5 ಇಲ್ಲಿಂದ ಮುಂದೆ ತಗೊಂಡೋಗಿ ನಾಟಿ ಮಾಡೋದು. ನಾಟಿ ಮಾಡಿದ ಮೇಲೆ ಆ ಥರ ಬೆಳೆ ಬಂದೈತೆ.
ಉಳುಮೆ ನಂತರ ಪೈರು ನಾಟಿ ಮಾಡುವುದಕ್ಕೂ ತಮ್ಮದೇ ಆದ ಶೈಲಿಯನ್ನು ಅಳವಡಿಸಿಕೊಂಡಿದ್ದಾರೆ ರಾಮಾಂಜಿನಪ್ಪ.
ಬಿತ್ತನೆ ಮಾಡಬೇಕಾದ್ರೆ ಉಳುಮೆ ಮಾಡಿದ್ದಾದಮೇಲೆ ಈ ಥರ ನೇರವಾಗಿ ಟ್ರಾಕ್ಟ್ರಲ್ಲಿ ಸಾಲು ಹೊಡೆಸಿ ಇಳಿಜಾರಿಗೆ ಅಡ್ಲಾಗಿ ಸಾಲು ಹೊಡೆಸಿ ಆಮೇಲೆ 1.5 ಅಡಿಗೆ 1.5 ಅಡಿಗಳಿಂದ ಇಲ್ಲಿಂದ ಸ್ಟಾರ್ಟಿಂಗು ಬಿತ್ತನೆ ಮಾಡಿದ್ದು ನಾವು, ಪೈರು ನಾಟಿ ಮಾಡಿದ್ದು. ಪೈಪ್ಲೈನ್ ಹಾಕಿ ಸಿಂಪಲಾಗಿ ಟ್ಯೂಬು ಥರ ಬರ್ತೈತಲ್ಲ ಅದು ಇನ್ಲೈನ್ ಡ್ರಿಪ್ಪು, ಅದನ್ನು ಹಾಕಿ ಬೆಳೆಸ್ಕೊಂಡಿದ್ದು. ಈಗ ಮಳೆ ವಿಳಂಬವಾದರೂ ಕೂಡ ನೀರು ಬಿಟ್ಟಲ್ಲಿ ಬೆಳೆ ಚೆನ್ನಾಗಿ ಬರ್ತೈತೆ ಅನ್ನೋದು ಒಂದು ಇದೈತೆ ಅಂತ ಹೇಳ್ತಾ ಇದ್ದೀನಿ.
ಸಾಮಾನ್ಯವಾಗಿ 1 ಎಕರೆ ಭೂಮಿಯಲ್ಲಿ ಬಿತ್ತನೆ ಮಾಡಿದ ರಾಗಿಯಿಂದ 10ರಿಂದ 15 ಕ್ವಿಂಟಲ್ ಇಳುವರಿ ಪಡೆದರೆ ಗುಣಿ ಪದ್ಧತಿಯಡಿ 1 ಎಕರೆ ಭೂಮಿಗೆ 30ರಿಂದ 35 ಕ್ವಿಂಟಲ್ ರಾಗಿ ಸಿಗುತ್ತದೆ.
ಸುಮಾರು ಒಂದು 20ರಿಂದ 30 ತೆಂಡೆ ಹೊಡೆದು ಎಲ್ಲ ತೆನೆಗಳು ಈ ಥರ ಬಂದೈತೆ ನೋಡಿ. ಈಗ ಸಾಲಲ್ಲಿ ಬಿತ್ತನೆ ಮಾಡಿದ್ರಿಂದ ಇಷ್ಟು ಚೆನ್ನಾಗಿ ಬಂದೈತೆ ರಾಗಿ. ಈಗ ಇಳುವರಿ ವಿಚಾರಕ್ಕೆ ಬಂದರೆ ಈ ಟೆಕ್ನಾಲಜಿ ಮಾಡೋದ್ರಿಂದ ಏನು ಹೊಲಗಳಲ್ಲಿ 50% ಬರ್ತೈತೆ, ಇದರಲ್ಲಿ 90% 100% ಇಳುವರಿ ತೆಗಿಬೋದು. ಅದ್ರ ಜೊತೆಗೆ ಕೊಯ್ಲಿಗೂ ಕೂಡ ಮಿಷನರಿ ಬಳಸ್ಬೋದು. ಮಿಷನರಿ ಬಳಸೋದ್ರಿಂದನೂ ಖರ್ಚು ಕಡಿಮೆ, 2 ಅವರಲ್ಲಿ 1 ಎಕರೆ ಕೊಯ್ದಾಕ್ಬಿಡ್ತಾರೆ, ಅದರಿಂದ ಅದನ್ನು ಉಳಿತೈತೆ. ಆಮೇಲೆ ಈ ಅಂತರ್ ಬೇಸಾಯ ಇವೆಲ್ಲ ಮಾಡಿ ಟೆಕ್ನಾಲಜಿ ಉಪಯೋಗಿಸೋದ್ರಿಂದ ಕಳೆ ಕಡಿಮೆ ಆಗ್ತೈತೆ. ಕಳೆ ತೆಗಿಯೋಕ್ಕೂ ಅನುಕೂಲ ಆಗ್ತೈತೆ, ಎಲ್ಲ ಬುಡಗಳ ಹಂಚುಗಳೆಲ್ಲ ಒಂದೊಂದು ತೆಗಿಬೋದು, ಅದರಿಂದನೂ ಅದು ಕೂಡ ಅನುಕೂಲ ಆಗ್ತೈತೆ.
Guni Paddhati ಜೊತೆಗೆ ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡರೆ ಖರ್ಚು ಕೂಡ ಕಡಿಮೆ ಎನ್ನುತ್ತಾರೆ ರಾಮಾಂಜಿನಪ್ಪ.
ಇದಕ್ಕೆ ನಾವು ಅಕಸ್ಮಾತ್ ಒಂದು ಎಕರೆಗೆ ಒಂದು 15 ಜನ ಕೂಲಿ ಆಳುಗಳು ಬಿದ್ದಿದ್ದಾರೆ. ಆ ಉಳುಮೆ ಮಾಡೋದಕ್ಕೂ ಎಲ್ಲನೂ ಒಂದು 2-3 ಸಾಲ ಉಳುಮೆ ಮಾಡಿದಾಗ ಏನಾಗ್ತೈತೆ ಅಂದರೆ ನಮಗೆ ಒಂದು 10,000 ಖರ್ಚು ಬಿದ್ದೈತೆ. ಈಗ ಡ್ರಿಪ್ ಎಲ್ಲ ಹಾಕ್ಸೋದಕ್ಕೆ ಒಂದು 10,000 ಖರ್ಚು ಬಿದ್ದೈತೆ. ಒಂದು ಎಕರೆಯಿಂದ ನಿರೀಕ್ಷೆ ಒಂದು 40 ಕ್ವಿಂಟಲ್ ಆಗ್ಬೋದು ಅಂತೇಳಿ ನನ್ನ ನಿರೀಕ್ಷೆ ಐತೆ. ನಿರೀಕ್ಷೆಗೂ ಮೀರಿ ಆಗ್ತೈತೆ, ಅಷ್ಟು ಚೆನ್ನಾಗಿ ಬಂದೈತೆ ತೆನೆ.
Guni Paddhati ಕುರಿತು ಕೃಷಿ ವಿಶ್ವವಿದ್ಯಾಲಯದಿಂದ ತರಬೇತಿ ಪಡೆದಿರುವ ರಾಮಾಂಜಿನಪ್ಪ ಅದನ್ನು ಸಮರ್ಪಕವಾಗಿ ತಮ್ಮ ಹೊಲದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಇದರೊಂದಿಗೆ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳುವುದರಿಂದಲೂ ಅಭಿವೃದ್ಧಿ ಕಾಣಬಹುದು ಎಂಬುದು ಅವರ ಸಲಹೆ.